ಜೋಶಿಗೆ ಲಿಂಗಾಯತರ ಕಾಟ, ಸ್ಪರ್ಧೆಗೆ ಮುಂದಾದ ದಿಂಗಾಲೇಶ್ವರ ಶ್ರೀ. ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿರುವ ಪ್ರಹ್ಲಾದ್ ಜೋಶಿಗೆ ಲಿಂಗಾಯತರ ಕಾಟ ತಪ್ತಾ ಇಲ್ಲ. ಕ್ಷೇತ್ರದಿಂದ ಸ್ವತಂತ್ರ ಸ್ಪರ್ಧೆ ಮಾಡ್ತೀನಿ ಅಂತ ದಿಂಗಾಲೇಶ್ವರ ಶ್ರೀ ಘೋಷಿಸಿದ್ದಾರೆ. ನೊಂದವರ ಪರವಾದ ಧ್ವನಿಯಾಗಿ ನನ್ನ ಸ್ಪರ್ಧೆ ಇರತ್ತೆ ಎಂದಿದ್ದಾರೆ. ಧಾರವಾಡ ಕ್ಷೇತ್ರದಲ್ಲಿ ಹೆಚ್ಚಿರೋದು ಲಿಂಗಾಯತರು, ಹಾಗಾಗಿ ಅವರಿಗೆ ಟಿಕೆಟ್ ನೀಡಬೇಕು ಎನ್ನುವ ಒತ್ತಾಯ ಅಲ್ಲಿನ ಲಿಂಗಾಯತ ವೀರಶೈವ ನಾಯಕರ ಮತ್ತು ಸ್ವಾಮೀಜಿಗಳ ಅಭಿಪ್ರಾಯ ಆಗಿತ್ತು. ಕಾಂಗ್ರೆಸ್ ತೊರೆದು ಶೆಟ್ಟರ್ bjp ಸೇರಿದಾಗ ಅವರಿಗೆ ಹೈಕಮಾಂಡ್ ಟಿಕೆಟ್ ನೀಡುವ ಬಲವಾದ ನಂಬಿಕೆ ಇತ್ತು. ಆದರೆ ಅಲ್ಲಿ ಮತ್ತೆ ಪ್ರಹ್ಲಾದ್ ಜೋಶಿಗೆ bjp ಹೈಕಮಾಂಡ್ ಮಣೆ ಹಾಕಿತ್ತು. ಜೋಶಿ ಅವರನ್ನ ಬದಲಾವಣೆ ಮಾಡಬೇಕು ಅಂತ ದಿಂಗಾಲೇಶ್ವರ ಶ್ರೀ ಒತ್ತಾಯಿಸಿದ್ರು. ಕೇವಲ ಒಕ್ಕಲಿಗರು ಮತ್ತು ಲಿಂಗಾಯತರಿಗೆ ಮಾತ್ರ ರಾಷ್ಟ್ರೀಯ ಪಕ್ಷಗಳೆರಡು ಮಣೆ ಹಾಕಿವೆ. ಕುರುಬರು, ಲಂಬಾಣಿಗಳ ನಿರ್ಲಕ್ಷ್ಯ ಆಗ್ತಿದೆ. bjp ಹೈಕಮಾಂಡ್ ಬ್ರಾಹ್ಮಣರಿಗೆ 2 ಸಚಿವ ಸ್ಥಾನ ನೀಡಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಲಿಂಗಾಯತರು ಹೆಚ್ಚಿರೋ ಕಡೆ ಬ್ರಾಹ್ಮಣರಿಗೆ ಟಿಕೆಟ್ ಕೊಡ್ತೀರಿ, ಆದ್ರೆ ಬ್ರಾಹ್ಮಣರು ಹೆಚ್ಚಿರೋ ಕ್ಷೇತ್ರಗಳಲ್ಲಿ ಬೇರೆ ಸಮುದಾಯದವರಿಗೆ ಯಾಕೆ ಅವಕಾಶ ನೀಡ್ತಿಲ್ಲ ಅಂತ ಬಿಜೆಪಿಯನ್ನ ಪ್ರಶ್ನಿಸಿದ್ರು. ಈಶ್ವರಪ್ಪ ಅವರಿಗೆ ಟಿಕೆಟ್ ಕೈತಪ್ಪಲು ಜೋಶಿಯೇ ಕಾರಣ ಅಂತ ಹೇಳಿರೋ ಶ್ರೀಗಳು ಶೆಟ್ಟರ್ಗೆ ಟಿಕೆಟ್ ನಿರಾಕರಣೆ, ಯಡಿಯೂರಪ್ಪ ಪದಚ್ಯುತಿಗೂ ಜೋಶಿನೇ ಕಾರಣ ಎಂದಿದ್ರು. ಬಿಜೆಪಿಯ ಬ್ರಾಹ್ಮಣ ನಾಯಕರಿಂದ ವೀರಶೈವ ಲಿಂಗಾಯತರಿಗೆ ನಿರಂತರ ಅನ್ಯಾಯ ಆಗಿದೆ ಅಂತ ಹೇಳಿ ಸ್ಪರ್ಧೆಗೆ ಮುಂದಾಗಿದ್ದಾರೆ. bjp ಭದ್ರಕೋಟೆಯಲ್ಲಿ ಅನಾಯಾಸವಾಗಿ ಗೆಲ್ತಿದ್ದ ಜೋಶಿಗೀಗ ಸಂಕಷ್ಟ ಎದುರಾಗಿದೆ. ತಪ್ಪಾಗಿದ್ರೆ ಕ್ಷಮೆ ಕೇಳ್ತೀನಿ ಎಂದಿದ್ದ ಜೋಶಿ ತೇಪೆ ಹಚ್ಚುವ ಕೆಲಸ ಮಾಡಿದ್ರು. ಆದ್ರೆ ದಿಂಗಾಲೇಶ್ವರ ಶ್ರೀ ಅದಕ್ಕೆ ಸೊಪ್ಪು ಹಾಕಿಲ್ಲ. ದಿಂಗಾಲೇಶ್ವರ ಶ್ರೀ ಸ್ಪರ್ಧೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಪ್ರಹ್ಲಾದ್ ಜೋಶಿ, ಜಾತಿಯ ಆಧಾರದ ಮೇಲೆ ಚುನಾವಣೆಗಳು ನಡೆಯೋದಿಲ್ಲ, ಎಲ್ಲರಿಗೂ ಸ್ಪರ್ಧೆ ಮಾಡುವ ಅವಕಾಶ ಇದೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಇಲ್ಲೊಂದು ಪ್ರಶ್ನೆ ಕಾಡತ್ತೆ. ಹಳೆಯದೇನೇ ಇದ್ರೂ ಕೂಡ ಈಗ ಯಡಿಯೂರಪ್ಪನವರ ಸಾರಥ್ಯದಲ್ಲಿ ರಾಜ್ಯ bjp ನಡೀತಾ ಇದೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷರು, ಸಂಪೂರ್ಣ ಹಿಡಿತ ಲಿಂಗಾಯತ ಸಮುದಾಯಕ್ಕೆ ಸಿಕ್ಕಿದೆ. ಜಗದೀಶ್ ಶೆಟ್ಟರ್ಗೂ ಬೆಳಗಾವಿಯಿಂದ ಟಿಕೆಟ್ ಸಿಕ್ಕಿದೆ. ಹೀಗಿದ್ದು ದಿಂಗಾಲೇಶ್ವರ ಶ್ರೀ ಸ್ಪರ್ಧೆ ಮಾಡ್ತಾ ಇರೋದು ಯಾಕೆ? ಇದರ ಹಿಂದೆ ಯಾರಿದ್ದಾರೆ? ತಮ್ಮ ಸಮುದಾಯದ ಶ್ರೀಗಳ ಮನವೊಲಿಕೆಗೆ ಯಡಿಯೂರಪ್ಪ ಇಲ್ಲಿ ತನಕ ಯಾಕೆ ಮುಂದಾಗಿಲ್ಲ? ಈ ಪ್ರಶ್ನೆ ಈಗ ಕಾಡ್ತಿದೆ. ಅವರು ಕುರುಬ ಲಂಬಾಣಿ ಬಗ್ಗೆ ಮಾತಾಡಿರೋದು, ಈಶ್ವರಪ್ಪ ಅವರ ಬಗ್ಗೆ ಕನಿಕರ ತೋರಿರೋದು ಯಾವ ತಂತ್ರಗಾರಿಕೆ ಭಾಗ? ಈ ಕುತೂಹಲ ಕಾಡ್ತಿದೆ. ಒಟ್ನಲ್ಲಿ ಭದ್ರಕೋಟೆಯಲ್ಲಿ ಜೋಶಿ ಗೆಲ್ಲೋಕೆ ಸಾಕಷ್ಟು ಬೆವರು ಹರಿಸಬೇಕಿದೆ. ಲಿಂಗಾಯತ ಮತಗಳು ಹಂಚಿ ಹೋದ್ರೆ ಜೋಶಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಲಿಂಗಾಯತರ ಕಾಟದಿಂದ ಜೋಶಿ ಹೊರಬರ್ತಾರಾ ನೋಡ್ಬೇಕಿದೆ.